ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರಿ ಅನ್ಕೊತೀನಿ. ಬರ್ರಿ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ.
ಬಂದೆ ಬಂದೆ.
ನಾನಿವತ್ತು ರೆಡಿಯಾಗಿ ಎಲ್ಲಿಗೆ ಹೊಂಟಿನಪ್ಪ ಅಂದರೆ, ನಮ್ಮ ಊರಿಗೆ ಸ್ವಲ್ಪ ಹತ್ರ ಆಗುತ್ತೆ, ಅಂದರೆ ನನ್ನ ತವ್ರ ಮನೆಗೆ ಹತ್ರ ಆಗುತ್ತೆ.
ಏನ್ ತರ್ಬೇಕಾ?
ಈ ಕಡೆ ನಮ್ಮ ಗಂಡನ ಮನೆಯೂ ಕೂಡ ಹತ್ರ ಆಗುತ್ತೆ, ಭಾಳ ಏನು ದೂರ ಆಗಲ್ಲ.
ಗೊಂಬೆ ಗೊಂಬೆ ಸರಿ ಅಲ್ಲ ಇವಾಗ ಕೇಳಿ.
ಜಾತ್ರೆಗೆ ಹೋಗ್ಕತ್ತೀನಿ ನೋಡ್ರಿ. ಯಾವ ಜಾತ್ರೆ ಅಂದರೆ ಚಿಕ್ಲಪರ್ವಿ ಅಂತ ಬರ್ತದೆ, ಆ ಜಾತ್ರೆಗೆ ಹೋಗ್ತೀವಿ. ನಾವು ಸಣ್ಣವರು ಇರುವಾಗೆಲ್ಲ ನಮ್ಮಪ್ಪ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು.
ಚರಿಗಿಂಡಿ
ನಮ್ಮ ಮದುವೆ ಆದಮೇಲೆ ಭಾಳಷ್ಟು ಹೋಗೇ ಇಲ್ಲ ನಾವು.
ಅಚ್ಚೋ.
ಇದು ಎರಡನೇ ವರ್ಷ ನಾನು ಹೋಗಕತ್ತಿತ್ತು. ಹೋದ ವರ್ಷ ನಾನು ನಮ್ಮ ಮನೆಯವರು ಹೋಗಿದ್ವಿ. ಈ ವರ್ಷ ನಮ್ಮ ಮನೆಯವರು ಬರ್ತಾಯಿಲ್ಲ, ನಾನು ಒಬ್ಬಾಕೆ ಹೋಗಕತ್ತೀನಿ. ನಾನು ಒಲ್ಲೆ ಅಂತ ಕುಂತಿದ್ದೆ. ನಮ್ಮ ಮನೆಯವರು ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರೂ ಬರ್ತಾರೆ, ಹೋಗಿ ಬಾ ಅಂತೇಳಿ ಕಳ್ಸಕತ್ತಾರ. ನಾವು ಆ ಮನೆಗೆ ಅಂದರೆ ನಮ್ಮ ಇನ್ನೊಂದು ಮನೆಗೆ ಹೋಗಿ ಅಲ್ಲಿಂದ ನಾನು ನಮ್ಮ ಮಾವನವರು ಗಾಡಿ ತೊಗೊಂಡು ಹೋಗ್ತಾರೆ, ಅವರು ನಾನು ಸೇರಿಬಿಟ್ಟು ಜಾತ್ರೆಗೆ ಹೊಂಟೀವಿ ನೋಡಿರಿ.
ಟಾಟಾ ಬಾಯ್. ಅಲ್ಲಿ ಹೋದ್ಮೇಲೆ ಅರಸ್ತದ.
ನಮ್ಮ ಅರ್ಜುನ ನೋಡ್ರಿ, ನಮ್ಮ ಹೆಂಗೆ ನೋಡಕತ್ತಾನ.
ಅಯ್ಯ, ಅಲ್ಲಿ ಹೋಗಿವೇನ?
ಹಿಂದ್ಲ ಬಾಗ್ಲಿಂದ ಹೋಗಕತ್ತೀವಿ ನಾವು.
ಗಿಡ ತಗೊಂಡೇನ?
ಜಾತ್ರೆಯಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹ್ಮ್.
ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಅಲ್ಲಿ ಹೋಗ್ ಬಾ.
ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡ್ರಿ, ನಾನು ಬಂದೆ ದೇವಸ್ಥಾನಕ್ಕೆ ಬಂದು ಫಸ್ಟ್ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಅಂದರೆ ನಾವು ಲೇಟ್ ಆಯಿತು ಹೋಗೋದು. ಎಲ್ಲ ಫಂಕ್ಷನ್ಗಳು ಭಾಳ ಇರ್ತಾವೆ ಇಲ್ಲಿ. ನಂದಿ ಕೋಲು ಕುಣಿಯೋದು ಮತ್ತು ಶಸ್ತ್ರ ಹಾಕ್ತಾರಂತಾರೆ, ಅವೆಲ್ಲ ಇರ್ತಾವೆ. ನಾನು ಸ್ವಲ್ಪ ಲೇಟ್ ಆಯಿತು, ಆವಾಗಲೇ ಇಲ್ಲಿ ಎಲ್ಲ ಮುಗಿಯಾಕೆ ಬಂದಿತ್ತು. ಅದಾದಮೇಲೆ ನಮ್ಮ ನಾದಿನಿಯವರು ಬಂದಿದ್ದರು. ಅವರು ಬೇರೆ ಕಡೆ ಇದ್ದರು. ಫೋನ್ ಮಾಡಿದೆ ಅವ್ರನ್ನ, ಅತ್ತಿಗೆ ನಾ ಇಲ್ಲೇ ಇದ್ದೀನಿ ಅಂತಂದರು. ಬಂದು ಕರ್ಕೊಂಡು ಹೋದ್ರು ನೋಡಿರಿ. ಇದು ಬಂದು ನಂದಿ ಕೋಲು ಅಂತ ಕುಣಿತಾರೆ. ಭಾಳ ಅಂದ್ರೆ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ಭಾಳ ಜನ ಅಂದ್ರೆ ಭಾಳ ಜನ ಸೇರ್ತದೆ. ನಾನು ವಿಡಿಯೋ ದೂರ್ಲಿಂದ ಮಾಡ್ಕೊಂಡು ನೋಡಿರಿ. ಇಲ್ಲಿ ನಮ್ಮ ನಾದಿನಿ ಎಲ್ಲ ಮಕ್ಕಳು ಎಲ್ಲರೂ ನಿಂತೀವಿ. ಹಂಗೆ ಸಣ್ಣ ಸಣ್ಣ ಕ್ಲಿಪ್ಸ ತೊಗೊಂಡಿದ್ದೆ ನಾನು, ಭಾಳಷ್ಟು ವಿಡಿಯೋ ಮಾಡಿಲ್ಲ. ನಾನು ನೋಡೇ ಇಲ್ಲ. ನನ್ನಿಂದ ಹುಡುಗಿಯರು ವಿಡಿಯೋ ಮಾಡಕತ್ತಿದ್ದು ನೋಡಿ ನಗಾಕತ್ತಾರ. ನಾನು ನೋಡೇ ಇಲ್ಲ. ಆಮೇಲೆ ವಿಡಿಯೋ ಆಡಿಯೋ ರೆಕಾರ್ಡ್ ಕೂಡ ಮುಂದೆ ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ನಂದಿ ಕೋಲು ಅಂದರೆ ನಂದಿ ಕೋಲು ಕುಣಿತಾರ, ಮತ್ತು ಮಕ್ಕಳ ಡ್ಯಾನ್ಸ್ಗಳು ಎಲ್ಲನೂ ಇರ್ತಾವೆ. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಇಲ್ಲಿ ನೋಡ್ರಿ, ಸ್ಕೂಲ್ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕೋಲಾಟ ಆಡಕತ್ತಾರ. ಹಂಗೆ ದಾರಿ ಉದ್ದಕ್ಕೂ ಫುಲ್ ಊರು ರೌಂಡ್ ಹಾಕೊಂಬರ್ತಾರೆ ಇದೇ ಥರ. ಮತ್ತು ಹೋದ್ಮೇಲೆ ಅಲ್ಲಿ ಕೂಡ ಡ್ಯಾನ್ಸು ಎಲ್ಲ ಇರುತ್ತೆ. ಮತ್ತು ಇಲ್ಲಿ ಒಂದು ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ, ಪುರಾಣ ಇರ್ತದೆ. ಪುರಾಣ ಪ್ರವಚನ ಮಾಡ್ತಾರೆ. ಅದಾದಮೇಲೆ ಮಹಾಮಂಗಳ ದಿನ ಜಾತ್ರೆ ಇರ್ತದೆ ನೋಡ್ರಿ. ಜಾತ್ರೆ ಅಂದರೆ ಕುಂಭ ಕಳಶ, ಊರು ಮೆರವಣಿಗೆ, ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ ನೋಡ್ರಿ. ನಾವು ಸಣ್ಣವ್ರು ಇರುವಾಗೆಲ್ಲ ನಮ್ಮ ಅಪ್ಪಾರು ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಅದೆಲ್ಲ ನೆನಪಿಗೆ ಬರುತ್ತೆ ಇದೆಲ್ಲ ನೋಡಿದ್ರೆ.
ನೋಡ್ರಿ, ಸ್ಕೂಲ್ ಮಕ್ಕಳು ಗುಡಿ ಹತ್ರ ಬಂದ್ವಿ ನಾವು. ಇದು ಬಂದು ಇವ್ರಿಗೆ ನೋಡ್ರಿ ಪುರುವಂತರು ಅಂತ ಕರೀತಾರೆ. ಇವ್ರು ಬಂದು ಕುಣಿತ ಅಂದರೆ ಸಂಪ್ರದಾಯದ ಕುಣಿತ ಇರ್ತಾವೆ ಅವೆಲ್ಲ. ಅವರು ಕುಣಿತ ಕುಣಿತಾರ ಮತ್ತು ಶಸ್ತ್ರ ಹಾಕ್ತಾರೆ ಅಂತಾರಲ್ಲ, ಅವೆಲ್ಲ ಮಾಡ್ತಾರೆ. ಮತ್ತು ಭಾಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕ ಭಾಗದಾಗೆಲ್ಲ ಇವೆಲ್ಲ ಗೊತ್ತಿರ್ತದೆ. ಜಾತ್ರೆ ಈ ಥರ ಬಂದಾಗೆಲ್ಲ ಇಂಥವ್ರನ್ನ ಕರೆಸ್ತಾರೆ. ಶಸ್ತ್ರ ಹಾಕೋದು ಮತ್ತು ಒಡವು ಹೇಳೋದು ಅಂತಾರೆ. ಅವೆಲ್ಲ ನಡಿತಾವೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ. ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ ನಮ್ಮ ಕಡೆ ಜಾತ್ರೆಗಳನ್ನೆಲ್ಲ. ಇದನ್ನು ಕೇಳೋಕೆ ಎಷ್ಟು ಇದು ಅನ್ಸುತ್ತಂದರೆ ಮೈ ರೋಮಾಂಚನ ಆಗುತ್ತೆ ಈ ಒಡವ ಎಲ್ಲ ಕೇಳಿದಾಗ, ಒಡವು ಕೇಳಿದಾಗ. ಅದಾದಮೇಲೆ ನಾವು ಪ್ರಸಾದ 1 ಗಂಟೆ ಪ್ರಸಾದ ಚಾಲು ಆಯ್ತು ನೋಡ್ರಿ. ಬಹಳಷ್ಟು ಜನ ಸೇರಿರ್ತಾರೆ ಇಲ್ಲಿ, ಸಾವಿರಾರು ಜನ ಬಂದಿರ್ತಾರೆ ಈ ಜಾತ್ರೆಗೆ. ಆ ಪ್ರಸಾದದಾಗ ಮಾದ್ಲಿ ಅಂತ ಮಾಡ್ತಾರೆ. ಉತ್ತರ ಕರ್ನಾಟಕ ಶೈಲಿಯ ಮಾದಲಿ ಮಾಡಿರ್ತಾರೆ ಇಲ್ಲಿ ಪ್ರಸಾದ. ಮಾದಲಿ ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ ಎಲ್ಲ ಇತ್ತು. ಅದಾದಮೇಲೆ ಊಟ ಮುಗಿಸ್ಕೊಂಡು ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ಊರಿಗೆ ಹೋದ್ರೆ ಆಯಿತು ಅಂತ ಬಸ್ಸಿಗೆ ಕಾಯಕತ್ತಿದ್ರು ನಮ್ಮ ನಾದಿನಿಯವರು. ಅವ್ರನ್ನ ಬಿಟ್ಟರೆ ಆಯಿತು ಅಂತೇಳಿ ಅವ್ರು ಬಸ್ಸಿಗೆ ಹೋದರು. ಅದಾದಮೇಲೆ ಇನ್ನೂ ತೇರು ಎಳೆದಿರಲಿಲ್ಲ, ನಾವು ತೇರು ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ತೇರು ಎಲ್ಲ ರೆಡಿ ಆಗ್ಯದ ನೋಡ್ರಿ ಇಲ್ಲಿ. ಆ ತೇರು ಸ್ವಲ್ಪ ಮುಂದಕ್ಕೆ ಹೋಗಿ ಹೋದ್ಮೇಲೆ ಹೋದ್ರಾಯ್ತು, ಯಾಕಂದರೆ ನಮಗೂ ಕೂಡ ಲೇಟ್ ಆಗುತ್ತೆ. 5:30ಗೆ ಸ್ಟಾರ್ಟ್ ಆಗುತ್ತೆ ಇದು ತೇರು ಎಳೆಯೋಕೆ. ಸ್ವಲ್ಪ ತೇರು ಮುಂದಕ್ಕೆ ಬಂದಮೇಲೆ ಹೋದ್ರಾಯ್ತು ಅಂತ ನಾವು ಇಲ್ಲಿ ಕಾಯಕತ್ತೀವಿ ನೋಡ್ರಿ. ಎಲ್ಲ ಜಾತ್ರೆ ಐಟಮ್ಸ್ ಎಲ್ಲ ಬಂದಿರ್ತಾವೆ, ಸುಮಾರು ಜನ ಬಂದಿರ್ತಾರೆ. ನಾವು ಸಣ್ಣರು ಇರುವಾಗೆಲ್ಲ ಇಷ್ಟೊಂದು ಇರ್ತಿರ್ಲಿಲ್ಲ, ಆದರೆ ಜನ ಮಾತ್ರ ಯಾವಾಗಲೂ ಬರ್ತಾರೆ ಇಲ್ಲಿ ಜಾತ್ರೆಗೆ.
ಭವೋದ್ಭವಃ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಕಲವಿಕ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮೋಚ ಸದಾ.
ಮಾರನೆ ಮಾರ ಸಂಮಾರನೆ ಜಯ ಜಯ ಗುರು ಮಂಗಲಂ ವೀರಸಮಯ
ನೋಡ್ರಿ, ನಮ್ಮದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮ್ಮ ಶೈಲಿಯಲ್ಲೇ ಜಾತ್ರೆಗಳನ್ನು ಈ ಥರ ಆಚರಣೆ ಮಾಡ್ತಾರೆ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ಮಾತ್ರ ತೊಗೊಂಡಿದ್ದೀನಿ. ನೀವು ಯಾವ ಭಾಗದವರು, ಎಲ್ಲಿಯವರು ಮತ್ತು ನಿಮ್ಮ ಕಡೆ ಯಾವ ರೀತಿ ಈ ಥರ ಜಾತ್ರೆನ ಆಚರಣೆ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡಿರಿ, ಡ್ರೋನ್ ಕ್ಯಾಮ್ರಾ ಕೂಡ ಬಿಟ್ಟಾರೆ, ಕಾಣ್ತಾ ಇಲ್ಲ. ನಾನು ಅದನ್ನು ರೆಕಾರ್ಡ್ ಮಾಡ್ಕೊಂಡಿನಿ, ಆದರೆ ಎಲ್ಲ ಸೂಕ್ಷ್ಮವಾಗಿ ಇದು ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ನೋಡಿರಿ.
ಮತ್ತು ಪಟಾಕಿ ಎಲ್ಲ ಬಿಡಾಕತ್ತಾರ. ಮೋಡ ಕೂಡ ಭಾಳ ಆಗಿತ್ತು. ಮಳೆ ಇನ್ನೇನು ಮಳೆ ಬಂದ್ಬಿಡ್ತದ. ಈ ಜಾತ್ರೆಯಲ್ಲಿ ಇದೊಂದು ವಿಶೇಷ ನೋಡ್ರಿ, ಎಷ್ಟು ಇರಲಿ ಒಂದು ನಾಲ್ಕು ಹನಿ ಮಳೆ ಬರಲೇಬೇಕು. ನಾವು ಸಣ್ಣವರು ಇರುವಾಗಲಿಂತ ಇವಾಗಲೂ ಅದು ಬಂದೇ ಬರ್ತದೆ ಮಳೆ, ಸ್ವಲ್ಪ ಆದರೂ ಬರ್ತದೆ, ಒಂದು ನಾಲ್ಕು ಹನಿ ಆದರೂ ಬಂದೇ ಬರ್ತದೆ ನೋಡ್ರಿ. ಹಾಗಾಗಿ ನೋಡ್ರಿ ಮಾಡ ಕೂಡ ಆಗ್ಯದ. ಈಗ ತೇರಿಗೆಲ್ಲ ರೆಡಿ ಮಾಡ್ಯಾರ. ತೇರು ಎಳ್ಯಾಕ ನೋಡ್ರಿ ಪುರೋಹಿತರೆಲ್ಲ ಒಳಗೆ ಕುಂತಾರ. ನಾವೇನು ಇನ್ನೇನು ತೇರು ನೋಡಿಕೊಂಡು ಮತ್ತು ನಮ್ಮೂರು ದಾರಿ ಹಿಡಿಯೋರು ಇದೀವಿ ನೋಡ್ರಿ. ಇದಾಗಿತ್ತು ಇವತ್ತಿನ ವ್ಲಾಗ್ ನೋಡ್ರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಲೇಬೇಡಿ. ಹಾಗೆ ನನ್ನ ಮುಂದಿನ ವಿಡಿಯೋ ನೋಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನೋಡ್ರಿ ಡ್ರೋನ್ ಕ್ಯಾಮ್ರಾ. ಹಾಗೆ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.